ಸ್ಟ್ಯಾಂಪೇಡ್ ಬಗ್ಗೆ ಅವರು ಏನು ಮಾಡ್ತಾ ಇದ್ದಾರೆ, ಅವರು ಯು ಪಿನಲ್ಲಿ ಆದಂಥ ಸಂದರ್ಭದಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಆದಂಥ ಸಂದರ್ಭದಲ್ಲಿ ಏನು ಮಾಡಿದ್ದಾರೆ ಅವ್ರನ್ನ ಕೇಳಕ್ಕೆ ಹೇಳಿ. ಬಟ್ ಆದರೂ ಅವ್ರು ಮಾಡ್ತಾ ಇದ್ದಾರೆ, ಮಾಡಲಿ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಅದಕ್ಕೆ ನಮಗೇನು ಅಭಿ ನನ್ನ ನಂದು ಯಾವುದೇ ಅಪೇಕ್ಷಣೆ ಇಲ್ಲ, ಆಕ್ಷೇಪಣೆ ಇಲ್ಲ, ಅದು ಏನು ಅಭಿಪ್ರಾಯ ಅಭಿಪ್ರಾಯನೂ ಇಲ್ಲ ಅದ್ರ ಬಗ್ಗೆ.
ವಿಶೇಷವಾಗಿ ಇನ್ನೊಂದು ಸಭೆಯನ್ನು ಕರಿಬೇಕು, ಎಲ್ಲರನ್ನೂ ಸರ್ವಪಕ್ಷಗಳ ಸಭೆ ಕರಿಬೇಕು ಅಥವಾ ಅಧಿವೇಶನ ಕರಿಬೇಕು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಅಧಿವೇಶನ ಕರೀತಕ್ಕಂಥದ್ದಿದೆ, ಮಾನ್ಯ ಮುಖ್ಯಮಂತ್ರಿಯು ಸರ್ಕಾರ ಅದ್ರ ಬಗ್ಗೆ ತೀರ್ಮಾನ ಮಾಡುತ್ತೆ.
ಸರ್, ಮಳೆ ಬಗ್ಗೆ ಏನೋ ಮತ್ತೆ ಎಕ್ಸ್ಟ್ರಾ ಮಳೆ ಆಗ್ತಾನೆ ಇದೆ,
ಆ ಮಳೆ ಇದ್ದೇ ಇದೆ, ಮಳೆಗಾಲದ ಮಳೆ ಆಗೇ ಆಗುತ್ತೆ. ಸೊ ಅಂತಹ ತೊಂದರೆ ಆಗ್ತಕ್ಕಂಥ ಮಳೆ ಇನ್ನೇನು ಆಗ್ತಾ ಇಲ್ಲ. ಸೊ ಮೊನ್ನೆ ಏನು ನಾವು ಒಂದೇ ದಿನಗಳಲ್ಲಿ ಮೂರು ದಿನ ಹಿಂದೆಗಡೆ ಒಂದೇ ದಿನಗಳಲ್ಲಿ ಒಂದೇ ರಾತ್ರಿ ಸುಮಾರು ಸುಮಾರು ಆ್ಯಾವ್ರೇಜ್ ಸೆವೆಂಟಿ ಎಮ್ ಎಮ್ ಮಳೆಯನ್ನು ನಮ್ಮ ಧಾರವಾಡ ಜಿಲ್ಲೆಗೆ ಬಂತು. ಹಂಗಾಗಿ ಸ್ವಲ್ಪ ಅನಾನುಕೂಲ ಕುಂದಗೋಳು ಹಾಗೂ ನವಲಗುಂದ ಕ್ಷೇತ್ರದಲ್ಲಾಗಿದೆ. ತಾವೆಲ್ಲ ಬಂದಿದ್ದರೆ ವೀಕ್ಷಣೆ ಕೂಡ ಮಾಡಿದ್ದೇವೆ. ಇವತ್ತು ಸ್ವಲ್ಪ ಮಾಹಿತಿಯನ್ನು ತಗೊಳ್ತಾ ಇದ್ದೀವಿ, ಜನರಿಗೆ ಜಾಗೃತಿಯನ್ನು ಮಾಡಿದ್ದೀವಿ. ಬೇಸಿಕ್ ನಮಗಿಂಥ ಒಂದು ಸಂದರ್ಭದಲ್ಲಿ ಲೈಫ್ ಲಾಸ್ ಆಗಬಾರ್ದು, ಯಾರೂ ಜೀವ ಕಳ್ಕೋಬಾರ್ದು ಅಂಥೇಳಿ ನಾವು ಅವರಿಗೆ ಅದೇ ಪ್ರಚಾರದಲ್ಲಿ ಎಲ್ಲ ಇರತಕ್ಕಂಥ ಸಿಬ್ಬಂದಿಗಳಿಗೆ, ಸಾರ್ವಜನಿಕರಿಗೆ ಹೇಳಿದ್ದೀವಿ. ತಾವು ಕೂಡ ಅದು ಸ್ವಲ್ಪ ಹೆಚ್ಚಿನ ಸಾಧ್ಯತೆ, ತಾವು ಕೂಡ ಹೆಚ್ಚಿದ್ರ ಬಗ್ಗೆ ಸ್ವಲ್ಪ ಪ್ರಚಾರ ಕೊಡಬೇಕಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಹಂಗಲ್ಲ, ರಾಜಕಾರಣದಲ್ಲಿ ನಾವು ವ್ಯವಸ್ಥೆ ಒಬ್ವಿಯಸ್ಲಿ ಇನ್ the sense ರಾಜಕಾರಣ ಅನ್ನೋದು ಏನು ಪರ್ಮನೆಂಟ್ ಅಲ್ಲಲ್ಲ ಇವು. ಸೊ ಆ ವಿಷಯದಲ್ಲಿ ಎಮೋಷ್ನಲ್ ಆಗಿ ಹೇಳ್ತಕ್ಕಂಥ ಮಾತಿನಲ್ಲಿ ಏನೋ politics is is not that the only aim of life ಅಲ್ಲ ನಂದು. ಸೊ ಪೊಲಿಟಿಕ್ಸ್ ಇದ್ರೇನು ಬಿಟ್ರೇನು. ಸೊ ನನ್ನ ಜೀವನದಲ್ಲಿ ನಾನು ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆನೂ ಸೋಷಿಯಲ್ ಸರ್ವಿಸ್ ಆಗಿ ಸಣ್ಣ ಹುಡುಗಿದ್ದೆ. ಆ ಉದ್ದೇಶದಲ್ಲಿ ಹೇಳಿರ್ತಕ್ಕಂಥ ಹೊರತು ರಾಜ್ಯದಲ್ಲಿ ರಾಜಕಾರಣದಲ್ಲಿ ಜುಪುಕ್ಷ ಆಗಿದೆ, ರಾಜಕಾರಣದಲ್ಲಿ ಆ ಥರ ಏನಿಲ್ಲ. ಸೊ ಲೈಫಲ್ಲಿ when you are making a statement, it was more of an emotional statement, so nothing politically connected to it.